Karnataka TV ವೀಕ್ಷಕರಿಗೆ ನಮಸ್ಕಾರ. ನಾನು K C Raghu. ಇವತ್ತು Junk Food ಅಂದರೆ ಏನು? ಎಲ್ಲರೂ Junk Food ಅಂತ Junk Food ಬಗ್ಗೆ ಮಾತಾಡ್ತೀವಿ ನಾವು. ಬಾಯಿ ತುದಿಯಲ್ಲೇ ಇರುತ್ತೆ Junk Food ಅಂತ, ಇದು ಜಂಕು, ಅದು ಜಂಕು, ಜಂಕ್ ಅಂತ ಹೇಳ್ತಕ್ಕಂಥದ್ದು. ಆದರೆ ಜಂಕ್ ಅಂದರೆ ಏನು ಸ್ವಲ್ಪ ಹೇಳಿ ವಿವರಿಸಿ, ಯಾವುದು ಜಂಕು ಯಾವುದು ಜಂಕ್ ಅಲ್ಲ ಅಂತ ಕೇಳಿದರೆ ಅಷ್ಟು ಸುಲಭವಾಗಿ ಹೇಳೋಕ್ಕಾಗಲ್ಲ. ಚಾಕ್ಲೇಟ್ ಜಂಕು ಇಲ್ಲಪ್ಪ, ಜಂಕೆ, ಬಟ್ ಐದೇ ಗ್ರಾಮ್ ತಿಂದೆ, ಹತ್ತು ಚಾಕ್ಲೇಟು ನೂರು ಚಾಕ್ಲೇಟ್ ತಿನ್ನಲ್ಲ, ಅದು ಜಂಕ ಅಂತ ಕೇಳಿದರೆ ಅಲ್ಲ ಜಂಕ್ ಅಲ್ಲ ಅಂತ ಆಗ್ಬಿಡ್ತದೆ. ಆದರೆ ನಮಗೆ ಒಂದಿದೆ ಇವತ್ತು, ಸಾಮಾನ್ಯವಾಗಿ ನಾವು ಭಾರತೀಯರು ಹೆಚ್ಚಿನವರು ಜಂಕ್ ಅಂದರೆ ಏನು ಅಂತ ಹೇಳಿದರೆ ಪಿಜ್ಜಾ, ಬರ್ಗರು, ಯುರೋಪಿಯನ್ Food ಇದನ್ನು ಅಂತ ಹೇಳಿ ನಮ್ಮ ಮನಸ್ಸಿಗೆ ಮೊದಲು ಬರೋದು ಅಂತಕ್ಕಂಥದ್ದು. ಆದರೆ ನಮ್ಮ ಬಿಳಿ ಅಕ್ಕಿಯೂ ಜಂಕೆ, ನಮ್ಮ ಮೈದಾದಲ್ಲಿ ಮಾಡುವ ಚಪಾತಿಯೂ ಜಂಕೆ, ಕೇರಳದವರು ಪರೋಟ ಮಾಡ್ಕೊಂಡು ತಿಂತಾರಲ್ಲ ಮೈದಾದಲ್ಲಿ, ಅದು ಜಂಕೆ, ನಾವು ತಿನ್ನುವ ಪಾವ್ ಭಾಜಿ, ಬ್ರೆಡ್ಡು ಎಲ್ಲವೂ ಜಂಕೆ. ಸೊ ಅಥವಾ ನಾವು ಭಾರತೀಯರಿಗೆ ಎಲ್ಲವೂ ಬೆಳ್ಳಗಿರಬೇಕು ಅಂತ ಹೇಳಿ ಇರುವ ಪೌಷ್ಟಿಕಾಂಶ ಎಲ್ಲ ತೆಗೆದು ಬಿಸಾಕಿ ಹಸುಗಳಿಗೆ ಕೊಡ್ತೀವಿ ಬೂಸ ಅಂತ. ಆ್ಯಕ್ಚುಲಿ ಅದು ಬೂಸ ಅಲ್ಲ, ಅದು ಸತ್ವಭರಿತವಾದ ಆಹಾರ. ನಾವು ತಿನ್ನೋದೇ ಬೂಸ. ಸೊ Junk Food ಯಾವುದು ಅಂತ ಹೇಳಿದರೆ ಪೌಷ್ಟಿಕಾಂಶವನ್ನೆಲ್ಲ ತೆಗೆದು ಹೊರಗೆ ಹಾಕಿ ಬೇಕಾಗಿದ್ದನ್ನೆಲ್ಲ ಬೇರ್ಪಡಿಸಿ ಬೇಡದ್ದನ್ನೆಲ್ಲ ಸೇರ್ಪಡಿಸಿ ಅನಾರೋಗ್ಯವನ್ನು ತಂದುಕೊಡ್ತಕ್ಕಂಥ ಆಹಾರ Junk Food ಅಂತ ಹೇಳ್ತಕ್ಕಂಥದ್ದು. ಅದರಲ್ಲಿ ನಾರಿರಬೇಕು, ಪ್ರಕೃತಿಯಲ್ಲಿ ಸಿಗ್ತಕ್ಕ ನಿಮಗೆ ಬ ಅಕ್ಕಿ ಭತ್ತದಿಂದ ಅಕ್ಕಿ ಬೇರ್ಪಡಿಸಿದರೆ ತೌಡು ತೆಗಿತೀವಿ, ತೌಡಲ್ಲಿ ಎಣ್ಣೆ ತೆಗಿತೀವಿ, ಎಣ್ಣೆಯಲ್ಲಿ ವಿಟಮಿನ್ ಇ ತೆಗಿತೀವಿ, ವಿಟಮಿನ್ ಇ ತೆಗೆದುಬಿಟ್ಟು ಔಷಧಿ ಕಂಪ್ನಿಗೆ ಮಾರ್ತೀವಿ. ಇಲ್ಲಿ ಬಿಳಿ ಅಕ್ಕಿ ತಿಂದವನಿಗೆ ಡಯಾಬಿಟಿಸ್ ಬರುತ್ತೆ, ಅದೇ ಔಷಧಿ ಕಂಪ್ನಿಯಿಂದ ಔಷಧಿ ಬರ್ತದೆ. ಹೀಗೆ ನಡೀತಾ ಇರ್ತಕ್ಕಂಥದ್ದು ವ್ಯವಹಾರ ನಮ್ಮದು. Junk Food ಇವತ್ತು ಭಾರತೀಯರಿಗೆ Junk Food ಮುಖ್ಯವಾಗಿ ಕಾರಣ ಇರ್ತಕ್ಕಂಥದ್ದು, ನಾವು ಒಂದು ರೀತಿಯಲ್ಲಿ ಆಹಾರ ಅಭ್ಯಾಸಕ್ಕೆ ಸಂಬಂಧಿಸಿದಂತೆ ನಾವು ವರ್ಣಭೇದ ನೀತಿಯನ್ನು ಅನುಸರಿಸ್ತಾ ಇದ್ದೀವಿ. ನಮಗೆ ಬಿಳಿ ಇದ್ರೇ ಶ್ರೇಷ್ಠ, ಬಣ್ಣ ಕಪ್ಪು ಬಣ್ಣ ನಮಗಾಗಲ್ಲ, ಬೇರೆ ಬೇರೆ ಬಣ್ಣಗಳು ನಮಗೆ ಆಗಲ್ಲ, ವೈಟ್ ಸುಪ್ರಿಮೆಸಿ ಅಂತ ಹೇಳ್ತಾರೆ. ಅಂಥೇಳಿ ಬಿಳಿಯೇ ಶ್ರೇಷ್ಠ ಅನ್ನುವ ಒಂದು ಭಾವನೆ ನಮ್ಮಲ್ಲಿದೆ. ಅದಕ್ಕೆ ಕೆಲವರು ಹೇಳೋದು ಭಾರತ ಅಂತಕ್ಕಂಥ ಒಂದು ಫೇರ್ ಆ್ಯಂಡ್ ಲವ್ಲಿ ಕಂಟ್ರಿ ಅಂತ ಹೇಳ್ತಕ್ಕಂಥದ್ದು. ಬಿಳಿಯ ಮೇಲಿರುವ ಮೋಜಿನಿಂದ ನಾವು ಬಳಸ್ತಕ್ಕಂಥ ಉತ್ತಮ ಆಹಾರಗಳು ಕೂಡ ಜಂಕಾಗಿ ನಾವು ತಿಂತಾ ಇದ್ದೇವೆ. ಸೊ ಹಾಗಾಗಿ ಜಂಕ್ ಅಂತ ಹೇಳಿದರೆ ನಾವು ಬರೀ ಪಿಜ್ಜಾ ತಿನ್ನೋ ಇಟಾಲಿಯನ್ಸು ಎಂಬತ್ತೈದು ವರ್ಷ ಬದುಕ್ತಾರೆ, ಭಾರತೀಯರು ಅರವತ್ತೆಂಟು ವರ್ಷ ಬದುಕೋದು. ಪರಂಪರೆ ಎಲ್ಲ ನಾವು ಹೇಳ್ತೀವಿ, ಆದರೆ ಯಾವುದೇ ಪ್ಯಾರ ಜಗತ್ತಿನಲ್ಲಿ ಸರಾಸರಿ ಬದುಕುವ ವಯಸ್ಸು ಎಪ್ಪತ್ತ ಎರಡು.
ಜಗತ್ತಿನ ಸರಾಸರಿಗಿಂತ ನಾಲ್ಕು ವರ್ಷ ಕಮ್ಮಿ ನಾವು ಭಾರತೀಯರು ಬದುಕತಕ್ಕಂಥದ್ದು. ಆ ನಲವ ಅರುವತ್ತೆಂಟು ವರ್ಷದಲ್ಲಿ ಹತ್ತು ವರ್ಷ ಕಾಯಿಲೆ, ಅನೇಕ ಕಾಯಿಲೆಗಳ, ಡಯಾಬಿಟಿಸ್ ಕ್ಯಾಪಿಟಲ್ ಕೂಡ ಹೌದು ಭಾರತ. ಹಾಗಾಗಿ ನಾವು ನಮ್ಮಲ್ಲಿ ಸಂಪ್ರದಾಯ ಇಲ್ಲ ಅಂತಲ್ಲ, ಸಂಸ್ಕೃತಿ ಇಲ್ಲ ಅಂತ ಅಲ್ಲ, ಅಥವಾ ಆಹಾರ ವೈವಿಧ್ಯತೆ ಇಲ್ಲ ಅಂತಾರೆ, ಎಲ್ಲವೂ ಇದೆ. ಆದರೆ ಆ ವೈವಿಧ್ಯತೆಯ ಒಳಗೆ ನಮ್ಮಲ್ಲಿರ್ತ ಮಾನಸಿಕವಾಗಿ ನಮಗೆ ಇದು ಸರಿ, ಇದು ತಪ್ಪು ಅಂತ, ಇದು ಸಾತ್ವಿಕ, ಇದು ಸಾತ್ವಿಕವಲ್ಲ ಅನ್ನೋ ಕೆಲವು ತಪ್ಪು ಭಾವನೆಗಳು ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ಜಂಕ್ ಅನ್ನೋದನ್ನು ನಾವು ನಾವು ಅಂದ್ಕೊಂಡ ಜಂಕ್ ಅಲ್ಲ. ನಾವು ಯಾವ ಆಹಾರ ಹೇಳ್ತಾರೆ ಜಂಕ್ ಅಲ್ಲದೆ ಆಹಾರ ಯಾವುದು? ನಾವು ದಿನನಿತ್ಯ ಬಳಸುವ ಆಹಾರದಲ್ಲಿ ಅರ್ಧಕ್ಕೆ ಅರ್ಧ ಆದರೂ ಬೇಯಿಸದೇ ಇರುವ ಆಹಾರವಿರಬೇಕು ಅಂತಾರೆ, ಸನ್ ಕುಕ್ಡ್ ಫುಡ್ ಅಂತ. ಆದರೆ ಹಣ್ಣು, ತರಕಾರಿಗಳು, ಸಾಲಡ್ಸ್ ಇರ್ಬೋದು, ಇವುಗಳು ಇರಬೇಕು. ಮತ್ತು ನಾವು ಬೇಯಿಸಿ ತಿಂತಕ್ಕಂಥ ಆಹಾರ ಅದರಲ್ಲಿ ನಾವು ಅದೇ ಹೇಳ್ತಾರೆ, ಭಾರತೀಯರು ಏನೇ ಊಟ ಮಾಡಿದ್ರು ಮೆಣಸಿನಕಾಯಿ ತಿನ್ನೋದು ಅಂತ. ಆ ಮೆಣಸಿನಕಾಯಿ ರುಚಿ ಒಂದು ಚೆನ್ನಾಗಿ ಹಿಡ್ಕೊ ಹಿಡ್ಕೊಂಡ್ಬಿಟ್ಟಿದ್ದೀವಿ. ಆ ಮೆಣಸಿನಕಾಯಿ ತಿನ್ನುವ ಉದ್ದೇಶದಿಂದ ಬೇರೆನ್ನೆಲ್ಲ ನಾವು ನೆಪ ಅಷ್ಟೇ. ಮೆಣಸಿನಕಾಯಿಗೆ ಇದೊಂದು ಇವು ನೆನಪು, ಮೆಣಸಿನಕಾಯಿಯೇ ನಮ್ಮ ಮೂಲ ಉದ್ದೇಶ, ಅದ್ರ ಜೊತೆ ಇವನ್ನೆಲ್ಲ ಸೇರಿಸ್ತಕ್ಕಂಥದ್ದು ಅಂತ ಹೆಚ್ಚು ಸ್ಪೈಸಸ್ಗಳನ್ನು ಹಾಕ್ತಾ ಹಾಕ್ತಕ್ಕಂಥದ್ದು. ಅಕ್ಕಿಯನ್ನು ಪಾಲಿಷ್ ಮಾಡೋದು ಬಿಟ್ಟರೆ ಅಕ್ಕಿ ಜಂಕಾಗಲ್ಲ. ಮತ್ತು ಇದ್ರ ಜೊತೆಗೆ ನಿಮ್ಗೆ ನೋಡಿ, ಭಾರತೀಯರು ವಿಶ್ವ ಆರೋಗ್ಯ ಸಂಸ್ಥೆ ಹೇಳುವ ಪ್ರಕಾರ ಒಂದು ಜಂಕ್ ಆಹಾರ ಅಂತ ಹೇಳಿ ಯಾವಾಗ ಹೇಳ್ತೀವಿ ಅಂತ ಹೇಳಿದ್ರೆ, ಸಕ್ಕರೆ ಇಪ್ಪತ್ತೈದು ಗ್ರಾಮ್ ದಿನಕ್ಕೆ ಇಪ್ಪತ್ತೈದು ಗ್ರಾಮಿಗೂ ಹೆಚ್ಚಿದ್ರೆ ಅದು ಜಂಕ್ ಅಂತ ಹೇಳ್ತೀವಿ. ಭಾರತೀಯರು ನೂರ ಇಪ್ಪತ್ತು ಗ್ರಾಮ್ ಸಕ್ಕರೆ ಉಪಯೋಗಿಸ್ತಿದ್ದೀವಿ ನಾವು. ನಮ್ಮ ದೇಶಕ್ಕೆ ಒಟ್ಟು ಬೇಕಾಗಿರೋದು ಸಕ್ಕರೆ ಹದಿನೈದು ಮಿಲಿಯನ್ ಟನ್ನು. ಇವತ್ತು ಭಾರತ ದೇಶದಲ್ಲಿ ಮೂವತ್ತೈದು ಮಿಲಿಯನ್ ಟನ್ ಸಕ್ಕರೆ ಇದೆ. ಸೊ ಹಾಗಾಗಿ ನಾವು ಅತಿ ಹೆಚ್ಚು ಸಕ್ಕರೆಯನ್ನು ಬಳಸ್ತಕ್ಕಂಥದ್ದು, ಆಹಾರ ಪದಾರ್ಥಗಳನ್ನು ಹೆಚ್ಚು ಹೆಚ್ಚು ನಮ್ಮದೇ ಜಂಕ್ ಯಾವುದು ಅಂತ ನಾವು ಗುರುತಿಸ್ಕೋಬೇಕು. ಅಕ್ಕಿ ಪಾಲಿಷ್ ಮಾಡದೇ ಇದ್ರೆ ಜಂಕ್ ಅಲ್ಲ. ಮೈದ ಗೋಧಿಯನ್ನು ನಾವು ಗಿರಣಿಗೆ ಹಾಕಿ ನಾವೇ ಹಿಟ್ಟು ಮಾಡಿಸ್ಕೊಂಡು ಬಂದು ರೊಟ್ಟಿ ಮಾಡಿದರೆ ಜಂಕ್ ಅಲ್ಲ. ಯಾವುದೇ ಏಕದಳ ಧಾನ್ಯ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು, ಎಣ್ಣೆ ಕಾಳುಗಳು ಇರ್ಬೋದು, ಸಿರಿಧಾನ್ಯಗಳಿರ್ಬೋದು, ಪಾಲಿಷ್ ಮಾಡಿದರೆ ಜಂಕ್ ಆಗ್ತದೆ. ಪಾಲಿಷ್ ಮಾಡಿ ಗಂಜಿ ಹೊರಗೆ ಹಾಕಿ ಅದರಲ್ಲಿರ್ತಕ್ಕಂಥದ್ದನ್ನೆಲ್ಲ ನಾವು ಅದಕ್ಕೆ ಹೇಳ್ತಾರೆ, ನಾವು ತರಕಾರಿಗಳನ್ನು ಕೂಡ we cook them to death ಅಂತ, ಅವ್ನು ಬೇಯಿಸಿ ಸಾಯಿಸ್ತೀವಿ ಅಂತ. ಯಾಕಂದ್ರೆ ಅಷ್ಟು ಬೇಯಿಸ್ತಕ್ಕಂಥ ಕುಕ್ಕರ್ಗೆ ಹಾಕಿ ಇನ್ನೇನಕ್ಕೂ ಹಾಕ್ಬಿಟ್ಟು ಬೇಯಿಸ್ತಕ್ಕ, ಹಾಗಾಗಿ ಅದು ಜಂಕ್ ಆಗ್ತಾ ಇರ್ತಕ್ಕಂಥದ್ದು. ಅರ್ಧಕ್ಕರ್ಧ ಹಣ್ಣು ತರಕಾರಿಗಳನ್ನು ಸಾಮಾನ್ಯವಾಗಿ ಮುನ್ನೂರರಿಂದ ನಾನ್ನೂರು ಗ್ರಾಮು ತರಕಾರಿ ಮತ್ತು ಹಣ್ಣುಗಳನ್ನು ಬಳಸಬೇಕು. ಆಮೇಲೆ ಏಕದಳ ಈ ಧಾನ್ಯಗಳನ್ನೆಲ್ಲ ಪಾಲಿಷ್ ಮಾಡದೆ ನಾವು ಉಪ ಉಪಯೋಗಿಸಿದರೆ ಜಂಕ್ ಆಗೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಾರಿ ನಿಮಗೆ ಒಂದು ಆಹಾರ ಅದರ ಪಾಲಿಷ್ ತೆಗೆದೆ ಕ್ಲೀನ್ ಮಾಡದೆ ಅದನ್ನು ಜಾಸ್ತಿ ಪ್ಯೂರ್ ಮಾಡೋಕ್ಕೆ ಹೋಗದೆ ಇದ್ದರೆ ನೀವು ಹೆಚ್ಚು ತಿನ್ನೋಕ್ಕಾಗಲ್ಲ. ಯಾಕಂದರೆ ನಾರಿರುತ್ತೆ, ಕಡಿಬೇಕಾಗುತ್ತೆ. ಇನ್ನೊಂದು ನೆನಪಿರಲಿ, ಯಾವುದೇ ಆಹಾರ ಪ್ಯೂರ್ ಆದರೆ ಅದು ಜಂಕ್ ಆಗುತ್ತೆ. ನಾವು ಅಂದ್ಕೊಳ್ಳಿ ಪ್ಯೂರ್ ಮಾಡಿದ್ವಿ ಅಂತ, ಅಕ್ಕಿ ಬೆಳ್ಳಗೆ ಮಾಡಿದ್ವಿ, ಮಲ್ಲಿಗೆ ಹೂ ಥರ ಇದೆ, ಪ್ಯೂರ್ ಆಯಿತು ಅಂದರೆ anything that is pure is junk. ಸಕ್ಕರೆ ಅಂತ ಪ್ಯೂರ್ ಬೇರೆ ಒಂದಿಲ್ಲ, ಆದರೆ ಜಂಕ್ ಅದು, ಬೇರೆ ಯಾವ ಪೌಷ್ಟಿಕಾಂಶಗಳು ಇಲ್ಲ. ಜಂಕಿಗೆ ಡೆಫಿನೇಷನ್ ಪ್ರಕಾರ ಹೇಳಬೇಕು ಅಂದರೆ ಕ್ಯಾಲೋರಿ ಸಿಗ್ತದೆ, ಅದರ ಪೌಷ್ಟಿಕಾಂಶಗಳು ಸಿಗಲ್ಲ.
ನಿಮಗೆ ಫಾರ್ ಎಕ್ಸಾಂಪಲ್ ಸಾರಾಯಿನೂ ಕ್ಯಾಲೋರಿ ಕೊಡ್ತದೆ, ಸಕ್ಕರೆನೂ ಕ್ಯಾಲೋರಿ ಕೊಡ್ತದೆ. ಅದ್ರ ಜೊತೆ ಪೌಷ್ಟಿಕಾಂಶ ಇದೆಯಾ, ವಿಟಮಿನ್ಸ್ ಇದೆಯಾ, ಮಿನರಲ್ಸ್ ಇದೆಯಾ, ಫೈಬರ್ ಇದೆಯಾ, ಫೈಟೋಕೆಮಿಕಲ್ಸ್ ಇದೆಯಾ? ಇಲ್ಲ. ಆವಾಗ ಅದು ಜಂಕ್ ಆಗ್ತಕ್ಕಂಥದ್ದು.